ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಾನು ಕರ್ಬೇವಿನ ಸೊಪ್ಪಿಂದ ಹೆಂಗೆ ಚಟ್ನಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕೊಂಡು ತಿನ್ನೋಕ್ಕಂತೂ ಅಬ್ಬಬ್ಬಾ ಹೆಂಗಿರುತ್ತೆ ಅಂತಂದರೆ, ನೀವು ವಾರದಾಗ ಎರಡು ಸತಿ ಮೂರು ಸತಿ ಇದನ್ನೇ ಮಾಡ್ಕೊಂಡು ತಿಂಬೋದೇನೋ ಅನ್ನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದಂತೂ. ಇದು ಮಾಡೋದು ಭಾಳ ಸುಲಭ, ಇದು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಒಂದು ಕವನ ಬರ್ದಿದ್ದೀನಿ, ಕೇಳ್ರಿ, ಹೇಳ್ತೀನಿ. ಈ ಚಟ್ನಿ ಮಾಡೋಕ್ಕೆ ಸಂತೆ ಹೋಗ್ತಾರೆ ರೀ, ಒಂದು ಕಟ್ ಕರಿಬೇವು. ಅಲ್ಲೇ ಮಾತಿಗೆ ಕೂತ್ಕೊಬಿಟ್ರೆ ನೀವು ಮೊದಲೇ ಕ್ರಿಯೇಟಿವು, ಮಾತಿಗೆ ಕುಂತ್ರೆ ಎಕ್ಸ್ಕ್ಲೂಸಿವು. ಅದಕ್ಕೆ ಸೊಪ್ಪು ತಗೊಂಡು ಸುಮ್ಮನೆ ಅಚ್ಚುಕಟ್ಟಾಗಿ ಮನೆಗೆ ಬರ್ಬೇಕು ತಾವು. ಬಂದ ಕೂಡಲೇ ಅನ್ನಕ್ಕೆ ಅಕ್ಕಿಟ್ರು ಒಂದು ಪಾವು. ಆಮೇಲೆ ಈ ರೆಸಿಪಿ ಮಾಡಿ ತಿಂದು ಮಾಡ್ಕೋಬೇಕು ತಲೆ ಕೂದಲು ಸೇವು. ಆವಾಗ ದಿನಾ ಮುಡ್ಕೋಬೋದು ಮಾರುದ್ದ ಹೂವು. ಕೂದಲು ಉದುರುತ್ತಿದ್ರೆ ಮನಸ್ಸಿಗಾಗಲ್ವ ನೋವು? ಬರೀ ತಿಂದರೆ ಸಾಕ ಸವಿಯಾದ ಮಾವು. ದೇಹಕ್ಕೆ ಆಗಾಗ ಕೊಡಬೇಕು ಇಂಥ ಒಳ್ಳೆ ಮೇವು. ಮನೇಲಿ ಯಾರನ್ನ ಯಾರನ್ನ ತಿನ್ನಲ್ಲ ಅಂದರೆ ಕಬ್ಬಣದ ರಾಡಿಗೆ ಕೊಡಿ ಕಾವು, ಬರೆ ಹಾಕಿ ಬರ್ಸಿ ಬಾವು. ಅವು ಊದ ಪೊಂಗಿಗೆ ನಾವು ಆಗಬಾರ್ದು ತಲೆ ಆಡಿಸೋ ಹಾವು. ನಾವೇ ತೆಗಿಬೇಕು ಅಮಾಸೆಗೊಂದು ಹುಣ್ಮೆಗೊಂದು ರಾವು. ಆಗಲೇ ದಾರಿಗೆ ಬರೋದಿವು. ಮೆತ್ತಗಿದ್ರೆ ಆಗೋಕ್ಕಾಗಲ್ಲ ಸರ್ವೈವು. ಸರಿ, ಗಂಟೆ ಆಯಿತು 5, ಈ ವಾರದಾಗ ಬರ್ತೀನಿ ಲೈವು. ಎಲ್ಲರೂ ಹುಷಾರಾಗಿ ಮಾಡ್ಕೊಂಡು ಬನ್ನಿ ಡ್ರೈವು. ಹೇಗಿತ್ತು ಕವನ? ಸುಮ್ಮನೆ ತಮಾಷೆಗೆ ಬರ್ದಿದ್ದು. ಇದನ್ನೇ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ, ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗೋಣಂತೆ. ನಾನಿವಾಗ ಇಲ್ಲಿ ಬಿಗ್ಗಿಯಾಗಿ ಒಂದು ಹಿಡಿಯಷ್ಟು ನೋಡಿರಿ, ಹಿಂಗೆ ಹಿಡಿದ್ರೆ ಬಿಗ್ಗೆ ಮೇಲೆ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಅದನ್ನು ತರದ್ಬಿಟ್ಟು ಬರೀ ಎಲೆ ಅಷ್ಟೇ ತೊಗೊಂಡಿರೋದು. ಇದನ್ನು ಒಂದು ಎರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ, ಒಣ ಬಟ್ಟೆ ಮೇಲೆ ಆರಾಕ್ಬೇಕು. ಅದು ನೀರಿನ ಅಂಶ ಎಲ್ಲ ಹೋಗ್ಬೇಕು. ತೀರಾ ಹೊರಗನ ಇಡ್ರಿ, ಇಲ್ಲಾಂತಂದರೆ ಫ್ಯಾನಿಗೆ ಕೆಳಗಡೆ ಫ್ಯಾನ್ ಹಾಕಿ ಆರಾಕ್ರಿ. ಇದು ನಾನು ಈ ಥರ ಮಾಡಿದ್ದೀನಿ ಹಿಂಗೆ ಒಂದು ಇದಕ್ಕೆ ಸಾಕು. ನೀವು ಮಧ್ಯಾಹ್ನಕ್ಕೆ ಮಾಡ್ತೀನಿ ಅಂದರೆ ಎದ್ದಾಗ ಹಿಂಗೆ ಇದು ಮಾಡಿಕೊಂಡ್ರೆ ನಡೆಯುತ್ತೆ. ಒಂದು ಬಾಣಲೆ ಇಟ್ಟು ಅದಕ್ಕೆ 2 ಚಮಚ ಎಣ್ಣೆ ಹಾಕ್ರಿ, ಆಯಿತಾ? 2 ಚಮಚ ಎಣ್ಣೆ ಹಾಕಿದ ಮೇಲೆ ಅದು ಬಿಸಿ ಆಗ್ತಿದ್ದಂಗೆ 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ, ಆಯಿತಾ? ಅರ್ಧ ಚಮಚ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು, ಒಂದು ಕಾಲು ಚಮಚ ಮೆಂತ್ಯಕಾಳು, ಆಯಿತಾ? ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿಕಾಯಿ, ಆಮೇಲೆ ಒಂದೆರಡು ಬ್ಯಾಡಗಿ ಮೆಣಸಿಕಾಯಿ, ಅದು ಖಾರ ನಿಮ್ಮ ಇಚ್ಛೆ, ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ರಿ. ಇದನ್ನು ಸಣ್ಣ ಉರಿನಲ್ಲೇ ಆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಹುರಿಬೇಕು. ನಾನಿಲ್ಲಿ ಒಂದು ನಿಂಬೆಹಣ್ಣಿನ ತೊಳೆದಷ್ಟು ನಿಂಬೆಹಣ್ಣನ್ನು ಸ್ವಲ್ಪ ಬಿಸಿನೀರು ಹಾಕಿ ನೆನೆ ಹಾಕ್ತಾಯಿದ್ದೀನಿ. ನೀವು ಹಂಗೆ ನೆನೆ ಹಾಕಿ ಆ ಕಡೆ ಕೊತ್ತಟ್ಟಿಗೆ ಇಡ್ರಿ. ನೋಡಿರಿ, ಇವಾಗ ಚೆನ್ನಾಗಿ ಹುರಿದಿದ್ದಾವೆ. ಇದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಒಂದು ಮಿಕ್ಸಿ ಜಾರಿಗೆ ತೊಗೊಂಡು ಪುಡಿ ಮಾಡ್ಕೋತೀನಿ. ರವೆ ರವೆ ಥರ, ಆಯಿತಾ? ಚಿರೋಟಿ ರವೆ ಇರುತ್ತಲ್ಲ, ಆ ಅವಣಿಗಾದ್ರೂ ನಡೆಯುತ್ತೆ, ಇಲ್ಲ ಅದಕ್ಕಿಂತ ಒಂಚೂರು ದೊಡ್ಡದಾಗಿದ್ರೂ ನಡೆಯುತ್ತೆ. ಮತ್ತು ಇನ್ನೊಂದು ಸತಿ ಇದನ್ನು ರುಬ್ಬಬೇಕಾಗತ್ತೆ. ಹಂಗಾಗಿ ಈಗ ಒಂದು 95 ಭಾಗ ಪುಡಿ ಆಗೋ ಥರ ಪುಡಿ ಮಾಡ್ಕೊಳ್ರಿ. ತೋರಿಸ್ತೀನಿ ಇವಾಗ ಹೆಂಗೆ ಅಂತೇಳಿ. ನೋಡಿರಿ, ಹಿಂಗಿದ್ರೆ ಸಾಕು. ಇದನ್ನು ಆ ಕಡೆ ಇಟ್ಟಿರಿ ಪಕ್ಕಕ್ಕೆ. ಈಗ ಮತ್ತೆ ಅದೇ ಬಾಣಲೆ ಇಟ್ಟು ಅದಕ್ಕೆ ಮತ್ತೆ ಇನ್ನೊಂದು 2 ಚಮಚ ಎಣ್ಣೆ ಹಾಕ್ರಿ.
ಇವಾಗ ನಾನಿಲ್ಲಿ ಏನು ಕರಿಬೇವಿನ ಸೊಪ್ಪನ್ನ ಅದೆಲ್ಲ ನೀಟಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಣ ಹಾಕಿದ್ನಲ್ಲ, ಅದನ್ನು ಇದೇ ಬಾಣಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಸಣ್ಣೂರಿಗೆ ಒಂಚೂರು ಜಾಸ್ತಿ ಉರಿ ಇಟ್ಟು ಹುರಿಬೇಕು. ಅದು ಒಂದಿಷ್ಟಿರೋ ಸೊಪ್ಪು ಒಂದಿಷ್ಟೇ ಇಷ್ಟಾಗುತ್ತೆ, ಅಲ್ಲೇ ತನಕನೂ ಚೆನ್ನಾಗಿ ಹುರಿಬೇಕು. ಅಂದರೆ ನೀವೇನಾದ್ರು ಪಕೋಡದಲ್ಲಿ ಕರ್ದಿರ್ತೀವಿ ನೋಡಿರಿ, ಕರಿಬೇವಿನ ಗರಿ ಗರಿ ಆಗಿರುತ್ತಲ್ಲ, ಆ ಥರ ನೋಡಿರಿ. ಈಗ ನಿಮ್ಗೆ ನೋಡ್ರಿ ಗೊತ್ತಾಗುತ್ತಲ್ಲ. ಒಂದು ಇಷ್ಟು ಹುರಿದಿದ್ದಾದಮೇಲೆ ಅದನ್ನು ಮತ್ತು ಅದೇ ಜಾರಿಗೆ ಹಾಕೊಳ್ರಿ. ಅಷ್ಟನ್ನು ಇದೇ ಜಾರಿಗೆ ಹಾಕಿ ಮತ್ತು ಪುಡಿ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ ಬರ್ರಿ. ಇವಾಗ ನಾನಿಲ್ಲಿ ಅದೇ ಚಮಚದಲ್ಲಿ ಅರ್ಧ ಚಮಚ ಜೀರಿಗೆ ಹಾಕ್ತೀನಿ. ಅಳತೆ ಚಮಚ ತೋರಿಸಿದ್ನಲ್ಲ, ಅದೇ ಚಮಚದಲ್ಲಿ ಅರ್ಧ ಚಮಚ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಈ ಥರ ರುಬ್ಕೊಬರ್ರಿ. ಆಮೇಲೆ ನಾವಿಲ್ಲೇನು ಹುಣ್ಸೆಹಣ್ಣು ನೆನೆಸಿಟ್ಟಿದ್ದೀವಲ್ಲ, ಇದನ್ನು ನೀರಿನ ಸಮೇತ ಅದಕ್ಕೆ ಹಾಕಿ ಮತ್ತೆ ಇನ್ನೊಂದೆರಡು ರೌಂಡಿಂಗ್ ಗರ ಅನ್ನಿಸ್ಕೊಂಡು ಬರಬೇಕು. ಆವಾಗ ಈ ಥರ ಒಂಥರ ಪೇಸ್ಟ್ ಆದಂಗೆ ಆಗುತ್ತೆ. ಹಿಂಗಿರ್ಬೇಕದು, ಗೊತ್ತಾಯ್ತಾ? ಈ ಥರ ರುಬ್ಕೊಬನ್ನಿ. ದೊರಗ ಬರ್ಗ ಇರಬೇಕು. ಕರಿಬೇವಿನ ಸೊಪ್ಪು ಹಾಕಿದ್ಮೇಲೆ ಒಂಚೂರು ದೊರಗ ಬರ್ಗ ರುಬ್ಕೋಬೇಕು. ಮತ್ತೆ 2 ಚಮಚ ಎಣ್ಣೆನ ಅದೇ ಬಾಣಲಿಗೆ ಹಾಕಿ, ನಿಮಗೆ ಒಗ್ಗರಣೆ ಕೊಡೋದು ಗೊತ್ತೈತಿ, ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ನಾಲ್ಕನ್ನು ಒಂದೇ ಸತಿ ತಗೊಂಡು ಆ ಕಾದ್ರೆ ಎಣ್ಣೆಗೆ ಹಾಕ್ಬಿಟ್ಟು ಒಂಚೂರು ಹಿಂಗೆ ಗೂರಾಡ್ರಿ. ಆಮೇಲೆ ಇನ್ನೊಂದು 2 ಎಲೆ ಕರಿಬೇವು ಉದುರಿಸ್ರಿ. ಆಮೇಲೆ ಒಂದು ಬ್ಯಾಡಗಿ ಮೆಣ್ಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ. ಇನ್ನೊಂದೆರಡು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ಅಷ್ಟೇ. ಚಟ್ನಿನ ಮತ್ತೇನು ಬಿಸಿ ಮಾಡಬೇಕು ಅಂತ ಏನಿಲ್ಲ. ಈ ಒಗ್ಗರಣೆ ಹಾಕ್ತಿದ್ದಂಕಲೇ ಸ್ಟವ್ ಆಫ್ ಮಾಡಿ ನಾವಿಲ್ಲಿ ಏನು ರುಬ್ಬಿಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಗೂರಾಡಿದ್ವಿ ಅಂತಂದರೆ ರುಚಿ ರುಚಿಯಾದ ಕರ್ಬೇವಿನ ಸೊಪ್ಪಿನ ಚಟ್ನಿ ರೆಡಿ ಆಯಿತು ಅಂತಲೇ ಅರ್ಥ. ಇದನ್ನು ತಿನ್ನೋದ್ರಿಂದ ಕೂದ್ಲಿಗೆ ಭಾಳ ಒಳ್ಳೆಯದು. ಇವಾಗಂತೂ ತಲೆಗೆ ಬಾಚಣಿಕೆ ಇಡಂಗಿಲ್ಲ, ಅವೇ ಒಂದು ಹುಲ್ಲುರೆ ಕಟ್ದಂಗೆ ನಾಡಿ ಕೂದಲು ಉದುರುತ್ತವೆ ಹೋಗ್ರತ್ತ. ಇನ್ನು ಹೆಣ್ಮಕ್ಳಂತೂ ಗೋಳಾಡ್ತಾವೆ ಪಾಪ, ಹೋಗತ್ತ ಮನೆ ತುಂಬ ಬರೀ ಕೂದಲು ಕೊಟ್ಟೆ ಓಜ್ ಮಾಡ್ಕೊಂಡೆ ನಾಡಿ ಕೂದಲು ಉದುರುತ್ತವೆ ಅಂತ ಅನ್ನಂಗೆ ಆಗುತ್ತೆ. ತೀರ ನಾವು ಮ್ಯಾಗ್ಲಿಂದ ಎಂಥವೇ ಶಾಂಪು ಹಾಕ್ಬೋದು, ಎಂಥವೇ ಸೋಪ್ ಹಾಕ್ಬೋದು, ಏನಾರು ಹಾಕ್ಬೋದು, ಒಳಗಡೆಯಿಂದ ಪೋಷಣೆ ಅನ್ನೋದು ಸಿಗಬೇಕು. ಹಾಗಾಗಿ ಈ ಥರ ಚಟ್ನಿಗಳ್ನ ಮಾಡ್ಕೊಂಡು ಅವಾಗವಾಗ ತಿನ್ನಿರಿ. ತೀರ ದಿನ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ವಾರದಾಗ ಒಂದು ಸತಿ, ತಿಂಗ್ಳಿಗೆ ಒಂದು ಸತಿ, 2 ಸತಿ ಇವನ್ನ ತಿನ್ನಬೇಕು. ರುಚಿ ಭಾಳ ಚೆನ್ನಾಗಿರುತ್ತಪ್ಪ. ಇದನ್ನ ಒಂದು 4 ದಿನ ಇಡ್ಬೋದು. ತೀರ ನಾವು ಮುಟ್ಟೋದಕ್ಕೂ ತೊಡೋದಕ್ಕೂ 330 ಸತಿ ಕೈ ತೊಳೆದು ಕೊಡುತ್ತೀವಿ ಅನ್ನೋದಾದರೆ ಒಂದೆರಡು ದಿನಕ್ಕೆ ಖಾಲಿ ಮಾಡಿರಿ. ನೀರಿನ ಹನಿ ಅವು ಇವು ಬಿದ್ದರೆ ಕೆಡುತ್ತೆ, ಇಲ್ಲಾಂದರೆ ಒಂದು 4 ದಿನ ಇಟ್ಟರೆ ಏನಾಗಲ್ಲ, ಚೆನ್ನಾಗೇ ಇರುತ್ತೆ ಇದು. ಗೊತ್ತಾಯ್ತಾ? ಅದೇ ನೀವು ಕರ್ಬೇವಿನ ಸೊಪ್ಪನ್ನೊಂಚೂರು ತೊಳೆದ್ಬಿಟ್ಟು ಆದಮೇಲೆ ಆರಾಕ್ಬೇಕು, ಅದರಲ್ಲಿ ನೀರಿನ ಅಂಶ ಏನೂ ಇರಬಾರ್ದು ಮೇಲಿಂದು, ಆಯಿತಾ? ಅಷ್ಟು ಮಾಡಿದಿರಿ ಅಂತಂದರೆ ರುಚಿ ರುಚಿಯಾದ ಕರ್ಬೇವಿನ ಸೊಪ್ಪಿನ ಚಟ್ನಿ ತಿನ್ನೋದಕ್ಕೆ ರೆಡಿ ಆಯಿತು ಅಂತಲೇ ಅರ್ಥ. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ರುಚಿಯಲ್ಲಂತೂ ಎರಡು ಮಾತಿಲ್ಲ. ನೀವೇ ಒಂದ್ಸಲ ಮಾಡ್ಕೊಂಡು ತಿನ್ನಿ, ನೀವೇ ಹೇಳ್ತೀರಾ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.